ನಮಸ್ಕಾರ ರೀ ಎಲ್ಲರಿಗೂ. ನಂಬರ್ ಒನ್ ಚಾನಲ್ ಮುಖಾಂತರ ಎಲ್ಲರಿಗೂ ನಮಸ್ಕಾರ. ಬೆಳಗಿನ ಶುಭಾಶಯದೊಂದಿಗೆ ಇವತ್ತೊಂದು ಸುದ್ದಿ ಪ್ರಸಾರ ಮಾಡಾಕತ್ತೀನಿ ನೋಡ್ರಿ. ಶಶಿಕಲಾ ಜೊಲ್ಲೆ ಭಾರತೀಯ ಜನತಾ ಪಕ್ಷದಾಗ ಒಬ್ಬ ಮಹಿಳಾ ಮಂತ್ರಿ ಇದ್ದಳ್ರಿ. ಭಾಳ ಖುಷಿಯಾಗಿತ್ತು ನಮಗೆಲ್ಲರಿಗೂ. ಒಬ್ಬ ಮಹಿಳೆ, ಅದು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಂತ ಬಹಳ ಮಹತ್ವದ ಖಾತೆ ಅಮಿತ್ ಶಾ ಮತ್ತು ಮೋದಿ ಯಡಿಯೂರಪ್ಪ ಕೂಡ್ಕೊಂಡ ಈ ಹೆಣ್ಮಗಳಿಗೆ ಒಂದು ಖಾತೆ ಕೊಟ್ಟಿದ್ದರು. ಆದ್ರೆ ಖಾತೆ ನಿಭಾಯಿಸುವಾಗ ಏನು ಎಡವಟ್ಟು ಮಾಡ್ಕೊಂಡ್ರೋ ಗೊತ್ತಿಲ್ಲ, ಒಂದು ತತ್ತಿ ಹಗರಣದಾಗ ಸಿಕ್ಕೊಂಬಿದ್ದಾರ್ರಿ. ಭಾಳ ಕೆಟ್ಟ ಅನಿಸೈತೆ ನಮಗೆ. ನಿನ್ನೆ ನೀವು ಟಿ ವಿ ಫಸ್ಟ್ ಚಾನಲ್ ನೋಡ್ರಿಲ್ಲ, ಅದು ಭಾಳ ರಾಷ್ಟ್ರೀಯ ಚಾನಲ್ ಐತ್ರಿ ಟಿ ವ್ಯಾಗ, news ಫಸ್ಟ್ ಅಂಥೇಳಿ. ಅವ್ರು ಎಷ್ಟು ಚಂದ ಅದನ್ನು ಸ್ಟ್ರಿಂಗ್ ಆಪ್ರೇಷನ್ನ ಮಾಡಿ ಬೇಹುಗಾರಿಕೆ ಹೋದವ್ರ ಗತೆ ಹೆಂಗೆ ಸಿ ಬಿ I C ಓಡಿದವ್ರು ಹೋಗಾರಲ್ಲ, ಆ ಟೈಪ್ ಹೋಗಿ ವಿಕಾಸ್ ಸೌದಾಗ ಚಿಕ್ಕೋಡ್ಯಾಗ ಹೋಗಿ ರೊಕ್ಕ ಕ್ವಾಟ್ ಹೆಂಗೆ ಹಗರ್ನ ಹೊರಗೆ ತೆಗದಾರ ನೋಡ್ರಿ. ಯಾವಾಗಲೂ ನೀವು news ಫಸ್ಟ್ ಮತ್ತು ಟಿ ವಿ ಫೈವ್ ನೋಡ್ಕೋತೀರ್ರಿ. ಯಾಕಂದ್ರೆ ಅದ್ರಾಗ ಭಾಳ ತಿಳುವಳಿಕೆ ಕೊಡ್ತಾನೆ ರಮಾಕಾಂತ್ ಮತ್ತು ಟಿ ವಿ ಫಸ್ಟ್ದವ್ರು. ಅಂಥ ಚಾನಲ್ಗಳು ನೋಡ್ಕೋತ್ಕೊಂಡ್ರಿ, ಸಿಕ್ಕಂಗೆ ಒದರಾಡ್ಕೋತ ಏನಾರ ರುಬ್ಕೋತಿರೋ ಚಾನಲ್ಗಳು ನೋಡಕ್ಕೆ ಹೋಗ್ಬೇಡ್ರಿ. ಅವು ಎರಡು ಚಾನಲ್ ಮಾತ್ರ ತಪ್ಪದ ನೋಡ್ಕೋತ ಹೋಗ್ರಿ. ಆದ್ರೆ ಈಗ ಸುದ್ದಿಗೆ ಬರೋಣ್ರಿ. ಮುಖ್ಯವಾಗಿ ನಿಪ್ಪಾಣಿಂದ ಆರಿಸಿ ಬಂದ್ರಿ ಮೊದಲನೇ ಸಲ ಯಾರು? ಶಶಿಕಲಾ ಜೊಲ್ಲೆ. ತುಂಬ ಹೆಮ್ಮೆ ಐತ್ರಿ ನಮಗೆ, ಭಾಳ ಅಭಿಮಾನ ಇತ್ತು. ಒಂದು ಹೆಣ್ಮಗಳು ಬೆಳಗಾವಿ ಜಿಲ್ಲಾದಿಂದ ಆರಿಸಿ ಒಂದು ಕ್ಯಾಬಿನೆಟ್ ದರ್ಜೆ ಮಂತ್ರಿ ಆಗ್ಯಾಳ, ನಮಗೂ ತುಂಬ ಖುಷಿ ಇತ್ತು. ನಮ್ಮ ತಂಗಿ ಒಬ್ಬಾಕಿ ಮಂತ್ರಿ ಆಗ್ಯಾಳ ಅಂಥೇಳಿ ನಮ್ಗೆ ಭಾಳ ತುಂಬ ಖುಷಿ ಐತ್ರಿ. ಆದ್ರೆ ಒಂದು ತತ್ತಿ ಹಗರಣದಾಗ ಎಡವಟ್ಟು ಮಾಡ್ಕೊಂಬಿಟ್ರಿ. ಏನು ರೀ ತತ್ತಿ, ನಾಲ್ಕು ರೂಪಾಯಿ ತತ್ತಿ. ಆ ಪರಣ್ಣ ಮುನ್ವಳಿ ನೋಡ್ರಿ, ಕೊಪ್ಪಳ ಎಮ್ ಎಲ್ ಎ ಏನು ಅವಂಗೂ ಸಹಿತ ನಾಚಿಕೆ ಬರಬೇಕು. ಹೆಂಗೆ ಕಾಲ ಮೇಲೆ ಕಾಲು ಹಾಕೊಂಡು ಟಿ ವಿ ಫಸ್ಟ್ ನೋಡ್ರಿಲ್ಲ ನಿನ್ನೆ, ಬನಿಯನ್ ಮೇಲೆ ಕೂತ್ ಉಂಗುರ ಹಾಕೊಂಡು ಹೆಂಗೆ ಮೆರೆದಾಡತ್ತಾನ್ರಿ. ನನಗೆ ಮೂವತ್ತು ಲಕ್ಷ ಕೊಡ್ಬೇಕು, ಮತ್ತು ಮೂವತ್ತಾದ್ಮೇಲೆ ಐವತ್ತು ಕೊಡ್ಬೇಕ, ಒಂದು ಕೋಟಿ ಶಶಿಕಲಾ ಜೊಲ್ಲೆ ಮೇಡಮ್ ಕೊಡ್ಬೇಕ. ಏನ್ರಿ ಇದ ತತ್ತಿ ವ್ಯವಹಾರ? ಒಂದೂವರೆ ಕೋಟಿ ತತ್ತಿ ದಿವಸ ಹೋಗ್ತಾವ. ಆರು ಜಿಲ್ಲಾದಾಗ ತತ್ತಿ ಹಗರಣದಾಗ ಹೆಸರು ಕೆಡ್ಸ್ಕೊಂಡಳು. ಆದ್ರೆ ಸಾಮಾಜಿಕ ಚಟುವಟಿಕೆ ಮುಖಾಂತರ ಭಾಳ ಒಳ್ಳೊಳ್ಳೆ ಕೆಲಸ ಮಾಡಾಕತ್ತಿದ್ದಳು ಶಶಿಕಲಾ ಜೊಲ್ಲೆ. ಜ್ಯೋತಿ ಬಜಾರ್ ನೋಡ್ರಿ, ಹೆಣ್ಮಕ್ಳಿಗೆ ಒಂದು ಕರಕುಶಲ ನೋಡ್ರಿ, ಸ್ವಯಂ ಉದ್ಯೋಗ ಅಂತ ಮಾಡಿ international school, English medium school ಸಹಿತ ಮಾಡಿದ್ಲು. ಯಕ್ಸಂಬಾದಾಗ ನೋಡಿದ್ರೆ ಭಾಳ ಚಂದ ಹೆಸರಿತ್ತು. ಆದ್ರೆ ಈಗ ನಿಪ್ಪಾಣ್ಯಾಗ ಜನ ಏನು ಮಾತಾಡತ್ತಾರ ಗೊತ್ತೈತೇನ್ರಿ? ಅಯ್ಯ ತತ್ತಿ ತೊಗಡುಗ ಮಾಡ್ಯಾರ್ರಿ, ತತ್ತ್ಯಾಗ ರೊಕ್ಕ ತಿಂದಾರ ಅಂದ್ಮೇಲೆ ಇವ್ರಿಗೇನು ಓಟ್ ಹಾಕುದ್ರಿ, ನಾಲ್ಕು ರೂಪಾಯಿ ತತ್ತಿ. ಹಂಗಾದ್ರೆ ಮುಂದಿನ ಎಮ್ ಎಲ್ ಎ ಎಲೆಕ್ಷನ್ದಾಗ ಎರಡು ಸಾವಿರದ ಇಪ್ಪತ್ತ್ಮೂರದಾಗ ಈ ತತ್ತಿ ಮಾತ್ರ ನಕ್ಕಿ ಆಮ್ಲೆಟ್ ಮಾಡೋದ ನೋಡ್ರಿ. ಯಾಕಂದ್ರೆ ಬಿಸಿ ಕಾವಾಗಿರ್ತೈತ್ರಿ ತವೆ, ಆ ತವೆ ಮೇಲೆ ಒಡೆದ ತಕ್ಷಣ ಆ ತತ್ತಿ ಹಾಕಿದ ಮೇಲೆ ಏನಂತೈತ್ರಿ, ಚೊಯ್ ಅಂದ್ಬಿಡ್ತೈತಿ. ಅವಾಗ ಆಮ್ಲೆಟ್ ತಯಾರಾಕೈತ್ರಿ. ಹಂಗೆ ಶಶಿಕಲಾ ಜೊಲ್ಲೆಗೆ ಈಗ ಆಮ್ಲೆಟ್ ಮಾಡಿಬಿಡ್ತಾರೆ ಅವ್ರು. ಯಾಕಂದ್ರೆ ಮೊದಲ ಅಲ್ಲಿ ಹೆಣ್ಮಗಳಿಗೆ ಹೆಣ್ಮಕ್ಳು ಕೂಡ್ಕೊಂಡು ಆರಿಸಿ ತಂದು ರಾಜ್ಯದಾಗ ಒಂದು ಹೆಣ್ಮಗಳು ಒಳ್ಳೆ ಕೆಲಸ ಮಾಡಲಿ ಅಂತ ಹೇಳಿ ಕಳಿಸಿದ್ರು. ಆದ್ರೆ ಶಶಿಕಲಾ ಜೊಲ್ಲೆ ಮಾಡಬಾರ್ದಾಗಿತ್ತು. ಅದು ರೀ ಸರ್ಕಾರ ಕೆಲಸ ದೇವರ ಕೆಲಸ ಅಂತ ಬರ್ದಂಥ ವಿಕಾಸ್ ಸೌಧ ಅದ್ರ ಮುಂದೆ ಒಂದ ನಾಲ್ಕ ಪೂಟ್ನಾಗ ಮಹಾತ್ಮ ಗಾಂಧಿ ಕಣ್ಣು ಮುಚ್ಕೊಂಡು ಕೂತಾನ್ರಿ. ಅಂಥ ಕೊಠಡಿಯಾಗ ಹೋಗಿ ನಾ ಎಲ್ಲ ಟೆಂಡರ್ ಮಾಡ್ತೇನೆ ರೀ, ನೀವು ಏನು ಕೊಡೋದು ಕೊಡ್ರಿ, ಅಲ್ಲಿ ನಮ್ಮ ತಮ್ಮದಾನು ಅವ್ನು ತಗೋತಾನು. ಆ ತಮ್ಮನು ಸಿಕ್ಕೊಂಬಿದ್ದಾನ್ರಿ ರೊಕ್ಕ ತಗೊಳ್ಳುವಾಗ. ಈಗ ರಾಜ್ಯಾದ್ಯಂತ ಕೋಲಾಹಲ ಆಗೈತ್ರಿ. ಆದ್ರೆ ಮತ್ತೂ ಒಂದು ಇಲ್ಲಿ ಮಹತ್ವವಾದ ಒಂದು ಸುದ್ದಿ ಏನು ಹೇಳ್ಬೇಕಂದ್ರೆ, ಶಶಿಕಲಾ ಜೊಲ್ಲೆಗೆ ಏನಾದರೂ ಈಕೆ ಮುಂದೆ ಭಾಳ ಬೆಳೆದಾಳ ಅಂತೇಳಿ ಏನಾದರೂ ಮುದ್ದಾಮ್ ಹಿಡ್ಸ್ಯಾರೇನ್ರಿ? ಇದ್ರಾಗೂ ಭಾಳ ಕೈವಾಡಿರ್ತೈತ್ರಿ ಮೊ ವಿರೋಧ ಪಕ್ಷದವ್ರದ. ಆ ತೈತಿ ಒಂದು ಕಡೆ ಇರಲ್ರಿ. ಈ ಅಥರಾಗರೆ ಒಟ್ಟು ಸಿಗಿಸಿ ಶಶಿಕಲಾ ಜೊಲ್ಲೆನ ಹೆಸರು ಹೆಂಗೆ ಕೆಡಿಸ್ಬೇಕು? ತಮ್ಮ ತಮ್ಮ ಪಕ್ಷದಾಗ ಇರ್ತಾರ್ರಿ ಶತ್ರುಗಳು. ಈಗ ರಮೇಶ್ jarkiholi ಸಿಗಿಸ್ಲಿಲ್ರಿ ತಮ್ಮ ತಮ್ಮ ಪಕ್ಷದವ್ರ. ಹಿಂಗೆ ಶಶಿಕಲಾ ಜೊಲ್ಲೆಗೂ ಯಾಕೆ ಸಿಗಿಸ್ಬಾರ್ದ್ರಿ? ಬೆಳಗಾವಿ ಜಿಲ್ಲಾದಾಗ ಎರಡು ಕ್ಯಾಬಿನೆಟ್ ದರ್ಜೆ ವಿಕೆಟ್ಗಳು ಹೋದವು ರೀ. ಇದ್ರಾಗ ಯಾರ್ಯಾರು ಷಡ್ಯಂತ್ರ ಐತ್ರಿ, ಯಾರ್ಯಾರು ಈ ಹೆಣ್ಮಗಳನ್ನ ಮುಂದೆ ತುಳಿದ ಮುಂದೆ ನಾ ಬರ್ಬೇಕು ಅನ್ನೋರ್ದು ಒಂದು ಚಾಲಾಕ್ತನ ಇರ್ತೈತ್ರಿ. ಅದಕ್ಕೆ ಇದ್ರ ಬಗ್ಗೆ ಏನಾಗ್ಬೇಕ್ರಿ? ತನಿಖೆ ಆಗ್ಬೇಕ್ರಿ. ತನಿಖೆ ಆದ್ಮೇಲೆ ಶಶಿಕಲಾ ಜೊಲ್ಲೆ ಮಾಡಿದ ತಪ್ಪು ಸುಳ್ಳು ಅನ್ನೋದು ಸಾಬೀತಾಗ್ಬೇಕು. ಈಗಂತೂ ಮೊದಲು ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಡ್ಬೇಕು ಬಿಡ್ರಿ. ಯಾಕಂದ್ರೆ ರಾಜೀನಾಮೆ ಕೊಟ್ರಂದ್ರೆ ಮೈ ಮೈ ಕಲಂಕ ಹೋಗ್ತೈತ್ರಿ ಅದು. ಆದ್ರೆ ಸಣ್ಣ ಸಾವಿರಾರು ಕೋಟಿ ವ್ಯವಹಾರ ಅಲ್ಲ ಇದು, ನೂರಾರು ಕೋಟಿ ವ್ಯವಹಾರ ಇದ್ದರೂ ಸಹಿತ. ಆದ್ರೆ ಒಂದು karnataka ರಾಜ್ಯಕ್ಕೆ ಬೆಳಗಾವಿ ಜಿಲ್ಲಾಕ ಒಂದು ಕಲಂಕ ರೀ. ಯಾಕೆ ನೋಡ್ರಿ, ಬಾಣಂತ್ಯಾರ ಹೊಟ್ಯಾಗ ಸಣ್ಣ ಮಗು ಇರ್ತೈತ್ರಿ, ಇನ್ನೂ ಕಣ್ಣು ಪ್ರಪಂಚ ಜಗತ್ತು ನೋಡಿರೋದಿಲ್ಲ ರೀ ಆ ಮಗು. ಆ ಮಗು ಪ್ರಪಂಚ ನೋಡೋಕ್ಕಿಂತ ಮೊದಲ ಆಕೆ ತಾಕತ್ತು ಬರಲಿ ಅಂತೇಳಿ ಆಕೆಗೆ ದಿವಸ ಒಂದೊಂದು ತತ್ತಿ ಕೊಡ್ತಾರ. ಆ ತತ್ತಿ ತಿಂದು ಶಕ್ತಿ ಬಂದ ಮೇಲೆ ಆ ಮಗು ಚಂದ ಹುಟ್ಟಬೇಕನ್ನೋದ ತಂದೆ ತಾಯಿ ಕನಸಿರ್ತೈತ್ರಿ. ಆದ್ರೆ ಈ ತತ್ತಿ ಸಹಿತ ತುಡುಗು ಮಾಡಿ ತಿನ್ನುವಂಥ ಈ ಅಧಿಕಾರಿಗಳು ಶಾಮೀಲಾಗ್ಯಾರೋ, ಏನು ಶಶಿಕಲಾ ಜೊಲ್ಲೆ ಶಾಮೀಲ್ ಅದಾರೋ, ಏನು ಪರಣ್ಣ ಮುನವಳ್ಳಿ ಏನು ಇದ್ರಾಗ ಶಾಮೀಲಾಗ್ಯಾನೋ ಯಾರಿಗೆ ಗೊತ್ತ್ರಿ. ಈಗ ಪರಣ್ಣ ಮುನವಳ್ಳಿ ಕೊಪ್ಪಳದಾಗ ನೋಡಿ ದುಮ್ಡಿ ಅದೈತ್ರಿ, ರಾಜೀನಾಮೆ ಕೊಡ್ರಿ ಅಂತೇಳಿ. ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಡ್ಬೇಕು. ಈ ಶಶಿಕಲಾ ಜೊಲ್ಲೆನೂ ಮಂತ್ರಿ ಮತ್ತು ಶಾಸಕ ಸ್ಥಾನ ಎರಡೂ ಕೊಡ್ಬೇಕು. ನಿಪ್ಪಾಣಿ ಮಾತ್ರ ಈಗ ಸರಳವಾಗಿ ಮತ್ತೊಂದು ಹೆಣ್ಮಗಳನ್ನ ಆರಿಸಿ ಬರಾಕ್ರಿ ಅಲ್ಲಿ. ಯಾಕೆ ಗೊತ್ತೈತೇನ್ರಿ? ನಿಪ್ಪಾಣಿಗೆ ಹೆಣ್ಮಕ್ಳ ಮೇಲೆ ಭಾಳ ಪ್ರೀತಿ ಐತ್ರಿ. ಹೆಣ್ಮಗಳನ್ನ ಇಲ್ಲಿ ಉದ್ಧಾರ ಮಾಡ್ತಾಳೆ, ಹೆಣ್ಮಗಳನ್ನ ಸುಧಾರಣೆ ಮಾಡ್ತಾಳೆ ಅಂತೇಳಿ ಎರಡು ಸಲ ಶಶಿಕಲಾ ಜೊಲ್ಲೆಗೆ ಆರಿಸಿ ತಂದು ಕೊಟ್ರ. ಆದ್ರೆ ತತ್ತಿ ವ್ಯವಹಾರದಾಗ ಸಿಕ್ಕೊಂಬಿದ್ರಿ ಕರೆ ಭಾಳ ಅಸಹ್ಯ ಆತಲ್ರಿ. ತೈತಿ ರೀ ಮಾಮೂಲಿ ಒಂದು ನಾಲ್ಕು ರೂಪಾಯಿ, ಮೂರು ರೂಪಾಯಿ, ಐದು ರೂಪಾಯ್ದು ಒಂದು ತತ್ತಿ ತತ್ತಿ ಸಲುವಾಗಿ ಹೆಸರು ಕೆಡಿಸ್ಕೊಂಡ ಈಗ ರಾಜೀನಾಮೆ ಕೊಡುವಂಥ ಪರಿಸ್ಥಿತಿ ನಿರ್ಮಾಣ ಆಗೈತಿ. ಈಗ ಹೈಕಮಾಂಡ್ ನೋಡ್ರಿ, ತಕ್ಷಣ ವರದಿ ಕೇಳೈತ್ರಿ. ಕೇಳಿದ ತಕ್ಷಣ ಇಪ್ಪತ್ತಾರಕ್ಕೆ ಯಡಿಯೂರಪ್ಪ ರಾಜೀನಾಮೆ ಕೊಡೋಕ್ಕಿಂತ ಮೊದಲ ಒಂದು ವಿಕೆಟ್ ಬಿತ್ತು ನೋಡ್ರಿ. ಹಿಂಗೆಲ್ಲ ವಿಕೆಟ್ ಬೀಳಾಕತ್ತಾವ ಬೆಳಗಾವಿ ಜಿಲ್ಲಾದಾಗ. ವೀರರಾಣಿ ಕಿತ್ತೂರು ಚೆನ್ನಮ್ಮ ಹುಟ್ಟಿದ ನಾಡ್ರಿ.
ಸಂಗೊಳ್ಳಿ ರಾಯಣ್ಣ ಹುಟ್ಟಿದ ನಾಡ, ಒಂದು ಏನಾರ ಸಮಾಜ ಸೇವೆ ಮಾಡ್ಕೊಂಡ ಅವ್ರ ಆತ್ಮಕ್ಕೆ ಶಾಂತಿ ಕೊಡೋ ಕೆಲಸ ಬಿಟ್ಟ ಇಂಥ ತತ್ತಿ ವ್ಯವಹಾರ ಮಾಡಿನಿ ಏನ್ರಿ ಇದು? ಇದಕ್ಕಾಗಿ ಶಶಿಕಲಾ ಜೊಲ್ಲೆ ಇದ್ರಾಗ ಏನು ಶಾಮೀಲ್ ಅದಾಳೋ ಇಲ್ಲೋ ಅದನ್ನು ಪೂರ್ಣ ತನಿಖೆ ಆಗ್ಬೇಕ್ರಿ. ಇಲ್ಲಿಕಂದ್ರೆ ಸುಳ್ಳ ಅಪರಾಧ ಮಾಡಿ ಆರೋಪ ಹೊರಿಸಿ ಏನಾರೇ ಒಂದು ಸುಳ್ಳು ಆರೋಪ ಹೊರಿಸಿ ಏನಾರೇ ಈ ಹೆಣ್ಮಗಳನ್ನ ಸಿಗಿಸಿದ್ರೆ ಮುಂದೆ ನಮಗೆ ದಾರಿ ಮುಂದೆ ಸುಲಭ ಆಕೈತಿ ಅನ್ನೋ ವಿರೋಧಿಗಳ ಕುತಂತ್ರ ಸಹಿತ ಇದ್ರಾಗ ಕಂಡು ಬರ್ತೈತಿ. ಅವೆಲ್ಲ ತನಿಖೆ ಆಗಬೇಕು. ಸಂಜಯ್ ಅರ್ಗೆನೂ ಮಾತ್ರ ಒಂದು ಸ್ವಲ್ಪ ಮಾತಾಡೋ ಶೈಲಿನೂ ಮ ಬದಲು ಮಾಡ್ಕೋಬೇಕ್ರಿ. ಯಾಕಂದ್ರೆ ಭಾಳ ಜನ ಸಾರ್ವಜನಿಕ ಹೋಗ್ತಾರ್ರಿ ಅಲ್ಲಿ, ನಮಗೆ ಭಾಳ ಮಂದಿ ಹೇಳ್ರಿ ಮೇಡಮ್ದು ಏನೂ ಇಲ್ರಿ, ಅವ್ರ ಗಂಡ ಅವ್ರ ಅಣ್ಣ ಸಾಹೇಬ್ ಜೊಲ್ಲೆದು ಏನಿಲ್ರಿ, ಆ ಸಂಜಯ್ ಅರ್ಗೆದ ಮಾತ್ರ ಭಾಳ ಐತ್ರಿ, ಭಾಳ ಭಾಳ ಮಾತಾಡ್ತಾನ್ರಿ ಅಂತೇಳಿ. ಸಂಜಯ್ ಅರ್ಗೆ ಅಣ್ಣ ನೀನು ಒಂದು ಸ್ವಲ್ಪ ಸುಧಾರಣೆ ಮಾಡ್ಕೋ, ಮಾತಾಡೋ ಶೈಲಿ ಬದಲು ಮಾಡ್ಕೋ. ಗರ್ವ ಈ ಗರ್ವಿಷ್ಠ ನಡೆಯುವುದಿಲ್ಲ. ಯಾಕಂದ್ರೆ ಮಂತ್ರಿ ಸ್ಥಾನ ಕಾಯಂ ಇರುವುದಿಲ್ಲ. ಇವತ್ತು ಮಂತ್ರಿ ಇರ್ಬೋದು, ನಾಳೆ ಮಂತ್ರಿ ಸ್ಥಾನ ಹೋಗ್ಬೋದು. ನೀನು ಆಪ್ತ ಸಹಾಯಕ ಅಂತ ಏನು ಕೆಲಸ ಮಾಡಾಕತ್ತಿ ಅದು ನಿಂದು ಹೋಗಬಹುದು. ಆದ್ರೆ ಶಶಿಕಲಾ ಜೊಲ್ಲೆ ಬಹಳ ಮೃದು ಸ್ವಭಾವದವಳು. ಆದ್ರೆ ಆಕೆ ಹೆಂಗೆ ಸಿಗಿಸ್ಯಾರ ಅನ್ನೋದ ಈಗ ಅದನ್ನು ತನಿಖೆ ಆದಮೇಲೆ ಗೊತ್ತಾಕೈತ್ರಿ. ಅದಕ್ಕಿಂತ ಮೊದಲ ರಾಜೀನಾಮೆ ಕೊಡ್ಬೇಕ್ರಿ, ತತ್ತಿ ವ್ಯವಹಾರಕ್ಕೆ ಒಂದು ತಿಲಾಂಜಲಿ ಹಾಕ್ಬೇಕ್ರಿ. ವಿಧಾನಸೌಧಕ್ಕೆ ಬಂದಂಥ ಕಳಂಕ, ವಿಕಾಸಸೌಧಕ್ಕೆ ಬಂದಂಥ ಕಳಂಕ ತೊಳೆದ ಹೋಗ್ಬೇಕ್ರಿ. ಇದಕ್ಕೆ ನಾ ಹೇಳಾಕತ್ತನ್ರಿ, ಶಶಿಕಲಾ ಜೊಲ್ಲೆ ಮಾಡಿದ್ದು ಎಡವಟ್ಟ ಇದು ಏನು ತಪ್ಪು ಸರಿನೋ ಹೆಂಗೆ ಅನಿಸೈತ್ರಿ ನಿಮ್ಗೆ ಈ ವಿಡಿಯೋ? ತತ್ತಿ ವ್ಯವಹಾರದಾಗ ಅವ್ರು ಶಾಮೀಲಾಗ್ಯಾರು. ತ ಒಂದು ಅಂಗನವಾಡಿ ಹೆಣ್ಮಗಳು ಒಂದು ತತ್ತಿ ತುಳುಗು ಮಾಡ್ಲು, ಒಂದು ಕಾಳು ತುಳುಗು ಮಾಡ್ಲಿ ಅಂದ್ರೆ ಸಸ್ಪೆಂಡ್ ಮಾಡಿ ಡಿಸ್ಮಿಸ್ ಮಾಡ್ತಾರೆ ರೀ. ಆದ್ರೆ ಒಂದು ಮಂತ್ರಿನ ಇಂಥ ಕೆಲಸ ಮಾಡ್ಯಾರಂದ್ರೆ ಇವ್ರಿಗೆ ಸಸ್ಪೆಂಡ್ ಮಾಡ್ತಾರೋ, ಡಿಸ್ಮಿಸ್ ಮಾಡ್ತಾರೋ, ಏನು ಕೇಸ್ ಹಾಕ್ತಾರೋ, ಏನು ಜೈಲಿಗೆ ಹಾಕ್ತಾರೋ ಯಾರಿಗೆ ಗೊತ್ತು ರೀ. ಇನ್ನೆಲ್ಲ ನೀವೇ ಹೇಳ್ಬೇಕ್ರಿ ನಮಗೆ ಏನು ಮಾಡ್ಬೇಕ್ರಿ ಶಶಿಕಲಾ ಜೊಲ್ಲೆ ಈ ಮಾಡಿದ್ದ ಅಪರಾಧಕ್ಕೆ. ನೀವು ನಮ್ಮ ಕಮೆಂಟ್ ಬಾಕ್ಸ್ ನಿಮ್ಮ ಅನಿಸಿಕೆ ತಿಳಿಸ್ರಿ, ಎರಡ ಸಾಲ ಬರೆದು ಕಳಿಸ್ರಿ. ಇದು ಖರೇನೋ ಸುಳ್ಳು, ಶಶಿಕಲಾ ಜೊ ಜೊಲ್ಲೆ ಮಾಡಿದ್ದ ತಪ್ಪಂತೀರೋ ಸರಿ ಅಂತೀರೋ, ಏನಿದು ಆರೋಪ ಮಾಡ್ಯಾರ್ಯೋ, ಏನು ಮುದ್ದಾಮ ಸಿಗಿಸ್ಯಾರ್ಯೋ, ನೀವು ನಮಗೆ ತಿಳಿಸ್ಬೇಕ್ರಿ. ತಿಳಿಸೋಕ್ಕಿಂತ ಮುಂಚಿತ ಏನು ಮಾಡ್ಬೇಕ್ರಿ, ನಂಬರ್ ಒನ್ ಚಾನಲ್ ಫಾಲೋ ಮಾಡ್ಬೇಕ್ರಿ. ನಂಬರ್ ಒನ್ ಚಾನಲ್ ಫಾಲೋ ಮಾಡಿದ ಮ್ಯಾಲೆ ಲೈಕು ಮಾಡ್ಬೇಕ್ರಿ, ಶೇರು ಮಾಡ್ಬೇಕ್ರಿ. ಈ ಯೂಟ್ಯೂಬ್ದಾಗೂ ಬರತೈತ್ರಿ, ಅಲ್ಲಿ ಬಲಗಡೆ ಇರುವಂಥ ಗಂಟಿ ಬಾರಿಸ್ರಿ, ನಿಮಗೆಲ್ಲ ಸಿಗ್ತಾವೆ. ಅದರ ಬಗ್ಗೆ ಈಗ ಯಾರ್ಯಾರು ಮಾತಾಡ್ಯಾರ ಅನ್ನೋದು ಒಂದು ಸ್ವಲ್ಪ ತೋರಿಸನ್ರಲ್ಲ, ಅದನ್ನು ನೋಡ್ಕೊಂಬರೋಣ ಬರಿಲ್ಲ. ಹಂಗಾದ್ರೆ ಮತ್ತೆ ಬೇರೆ ಸುದ್ದಿ ಹಂಗೆ ಬರಲ್ರಿ. ಎಲ್ಲರಿಗೂ ನಮಸ್ಕಾರ ರೀ.
News Kannada ಒನ್ನಲ್ಲಿ ಬಂದಿರತಕ್ಕಂತಹ
ಓಕೆ
ವರದಿ ಏನಿದೆ,
ಓಕೆ
ಈ ವಾಹಿನಿಯ ವರದಿಯಲ್ಲಿ ನಾವು ನೋಡಿದಾಗ
ಓಕೆ
ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಈಗಿನ ಬಿಜೆಪಿ ಸರ್ಕಾರದಲ್ಲಿ ಮಂತ್ರಿ ಆಗಿರ್ತಕ್ಕಂತಹ ಶಶಿಕಲಾ ಜೊಲ್ಲೆ ಅವರು
ಓಕೆ ಓಕೆ
ಮಕ್ಕಳು ಅಂಗನವಾಡಿಯಲ್ಲಿ ಉಪಯೋಗಿಸುವಂತಹ ಉಪ ಉಪಯೋಗಿಸಬೇಕಾಗಿರ್ತಕ್ಕಂತಹ ಮತ್ತು ಗರ್ಭಿಣಿಯರು ಬಾಣಂತಿಯರಿಗೆ ನೀಡಬಹುದಾದಂತಹ ಮೊಟ್ಟೆಯ ವ್ಯವಹಾರದಲ್ಲಿ ಭ್ರಷ್ಟಾಚಾರವನ್ನ ಮಾಡಿರ್ತಕ್ಕಂಥದ್ದು ಅತ್ಯಂತ ಖಂಡನೀಯವಾದ ವಿಷಯ,
ಓಕೆ ಓಕೆ ಹ್ಮ್ ಓಕೆ
ಅಮಾನವೀಯ ನಡವಳಿಕೆ.
ಓಕೆ
ನರಳತಕ್ಕಂತಹ ಮಕ್ಕಳು, ಬಾಣಂತಿಯರು, ಗರ್ಭಿಣಿಯರಿಗೆ ಪೌಷ್ಟಿಕ ಆಹಾರವನ್ನ ಕೊಡಬೇಕು ಅಂತ ಹೇಳಿ ಆ ಆಹಾರಗಳು ಏನೆಲ್ಲ ಕೊಡ್ತೀವಿ ಅದರಲ್ಲಿ ಈ ಮೊಟ್ಟೆಯೂ ಒಂದು.
ಓಕೆ ಹ್ಮ್ ಎಸ್
ಈ ಮೊಟ್ಟೆ ಮತ್ತು ಆಹಾರ ಪದಾರ್ಥಗಳನ್ನ ಮೊದಲು ಡಿ ಸಿ ಅವರ ಮೂಲಕ
ಹ್ಮ್
ಅನುಮೋದನೆ ತಗೊಂಡು ಡಿ ಡಿಗಳು ಸಪ್ಲೈ ಮಾಡ್ತಾ ಇದ್ರು ಅಂಗನವಾಡಿಗಳಿಗೆ.
ಓಕೆ ಓಕೆ
ಹಾಗಾಗಿ ಇವತ್ತು ಇವರು ಒಂದು ಡಿವಿಷನ್ ಟೆಂಡರ್ ಕರೆದಿದ್ದಾರೆ ಅಂತ ಹೇಳಿದ್ರೆ
ಹ್ಮ್
ಇದು ಸರಿಯಾದ ಅನುಸರಣೀಯ ಮಾರ್ಗ ಅಲ್ಲ.
ಓಕೆ
ಈ ಹಿಂದೆಯೂ ಎರಡ್ ಸಾವಿರದ ಹದಿನೆಂಟರಲ್ಲಿ ನಾವು ನೋಡಿದ್ವಿ, ಅದನ್ನು ರದ್ದಾಗಿತ್ತು, ಟೆಂಡರ್ ಮಾಡಬಾರ್ದು ಅಂತ ಹೇಳಿ ಅದನ್ನ ರದ್ದುಪಡಿಸಲಾಗಿತ್ತು ಅಂತ ಟಿವಿಯಲ್ಲಿ ನೋಡಿದ್ವಿ.
ಓಕೆ
ಇದರ ಅರ್ಥ ಏನು?
ಹ್ಮ್
ಯಾವುದೇ ಕಾಂಟ್ರಾಕ್ಟರ್ಸು ಮಕ್ಕಳ ಫುಡ್ ವಿಷಯದಲ್ಲಿ ನಾವು ಬಿಟ್ಕೊಂಡ್ವಿ ಅಂತ ಹೇಳಿದ್ರೆ
ಹ್ಮ್ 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 ಹಲೋ
ಅದು ಭ್ರಷ್ಟಾಚಾರಕ್ಕೆ ದಾರಿ ಮಾಡಿಕೊಡ್ತಕ್ಕಂಥದ್ದು ಅನ್ನುವಂಥದ್ದನ್ನ ಇವಾಗಲೇ ನಾವು ನೋಡ್ಬೋದು.
ನಿಜ.
ಜೊತೆಗೆ ಟೆಂಡರ್ನಲ್ಲಿ ಗೋಲ್ಮಾಲ್ ಮಾಡ್ತಕ್ಕಂಥದ್ದು ಇದೆಯಲ್ಲ, ಟೆಂಡರ್ನ ನಿಯಮಗಳನ್ನ ಗಾಳಿಗೆ ತೂರಿ ಟೆಂಡರ್ ಮಾಡ್ತಕ್ಕಂಥದ್ದು.
ಓಕೆ ಹ್ಮ್
ಮೊದಲನೇದಾಗಿ ಟೆಂಡರ್ ಮಾಡಲೇಬಾರ್ದು, ಅದು ಡಿ ಸಿಗಳಿಗೆ ಬಿಡಬೇಕಾಗಿತ್ತು.
ಓಕೆ ಎಸ್
ಇವತ್ತು ಟೆಂಡರ್ ಮಾಡ್ತಾರೆ ಅಂದ್ರೆ ಅದರಲ್ಲಿ ಗೋಲ್ಮಾಲ್ ಅಂತ ಹೇಳಿದ್ರೆ ಟೆಂಡರ್ ಅನ್ನ ಇರ್ತಕ್ಕಂಥ ನಿಯಮಗಳನ್ನ ಗಾಳಿಗೆ ತೂರುವಂತಹ ಪ್ರಕ್ರಿಯೆ ಮತ್ತು ಹುನ್ನಾರ ಇದ್ರ ಹಿಂದೆ ಕುತಂತ್ರ ಕಾಣುತ್ತೆ.
ಓಕೆ
ಅಂದ್ರೆ ಉದ್ದೇಶ ಹಣ ಮಾಡುವ ಉದ್ದೇಶ.
hmm yes yes
ಅಂದ್ರೆ ಈ ಸರ್ಕಾರ ವ್ಯಾಪಾರಕ್ಕೋಸ್ಕರ ಕೂತಿದೆಯಾ?
ಓಕೆ
ಈ ಮಹಿಳಾ ಮಂತ್ರಿ ಬಂದಿರತಕ್ಕಂಥದ್ದು ಈ ಅಪೌಷ್ಟಿಕತೆಯಿಂದ ಮಕ್ಕಳನ್ನ ಮೇಲೆತ್ತಲಿಕ್ಕೆ, ಮುಂದಿನ ಭವಿಷ್ಯವನ್ನ ಮಕ್ಕಳಿಗೆ ಗಟ್ಟಿಯಾಗಿ ದೈಹಿಕವಾಗಿ ಮಾನಸಿಕವಾಗಿ ಹಾಕಿಕೊಡ್ಲಿಕ್ಕೆ, ಗರ್ಭಿಣಿಯರ ಆ ಹೊಟ್ಟೆಯಲ್ಲಿರ್ತಕ್ಕಂತಹ ಮಕ್ಕಳು ಪುಷ್ಟಿದಾಯಕವಾಗಿ ಹುಟ್ಲಿ, ಬಾಣಂತಿಯರು ಕೊಡ್ತಕ್ಕಂಥ ಹಾಲಿನ ಮೂಲಕ ಮಕ್ಕಳಿಗೆ ಪುಷ್ಟಿಯಾದ ಅಂಶಗಳು ಹೋಗ್ಲಿ ಅನ್ನೋ ಕಾರಣಕ್ಕೆ ಮಾತೃಪೂರ್ಣ ಮಾಡಿರ್ತಕ್ಕಂಥದ್ದು.
hmm ಓಕೆ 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 ನಿಜ.
ಆ ಮಾತೃಪೂರ್ಣದಲ್ಲಿದ್ದಂತಹ ಕಾರ್ಯಕ್ರಮ ಮತ್ತು ಅಂಗನವಾಡಿಯಲ್ಲಿ ಮಕ್ಕಳಿಗೆ ಕೊಡ್ತಕ್ಕಂತಹ ಆಹಾರದಲ್ಲಿನ ಮೊಟ್ಟೆಯನ್ನ ಇವರು ಈ ರೀತಿಯಾಗಿ ಹ್ಮ್ ದುರುಪಯೋಗ ಮಾಡಿಕೊಂಡು ಹಣ ಮಾಡಕ್ ಹೊರಟಿದ್ದಾರೆ ಅಂದ್ರೆ ಇವರಿಗೆ ಬಡವರ, ಮಧ್ಯಮ ವರ್ಗದ, ರೈತರ, ಕೂಲಿ ಕಾರ್ಮಿಕರ, ಇತರೆ ಸಮುದಾಯದ ಅತ್ಯಂತ ಕನಿಷ್ಠ ಮಟ್ಟದಲ್ಲಿ ಬದುಕ್ತಿರ್ತಕ್ಕಂತಹ, ಆರ್ಥಿಕವಾಗಿ ಹಿನ್ನಡೆಯನ್ನ ಅನುಭವಿಸ್ತಿರ್ತಕ್ಕಂಥ ಜನಗಳ ಬದುಕಿನ ಬಗ್ಗೆ ಅವ್ರಿಗೆ ಯಾವುದೇ ರೀತಿಯ ಕಾಳಜಿ, ಅವ್ರಿಗೆ ಕೊಡಬೇಕಾದಂತ ಆಸರೆಯ ಮಾನವೀಯ ಗುಣಗಳು,
ಹ್ಮ್ ಎಸ್ ಹ್ಮ್ ಓಕೆ ಹ್ಮ್ ಹ್ಮ್ ಹ್ಮ್
ಅವರ ಬದುಕಿಗೆ ಭದ್ರತೆ, ಈ ಆಹಾರ ಭದ್ರತೆಯನ್ನ ಒದಗಿಸ್ತಕ್ಕಂತಹ ನಿಟ್ಟಿನಲ್ಲಿ ಏನೋ ಕೆಲಸ ಮಾಡಲ್ಲ ಅಂತ ಹೇಳಿದ್ರೆ ಇವ್ರು ಯಾಕಿರ್ಬೇಕು ಇಲಾಖೆಯಲ್ಲಿ?
ಹಾಂ ಓಕೆ.
ಇವರನ್ನ ರಾಜೀನಾಮೆ ಪಡ್ಕೊಳ್ಳೋದು ಸೂಕ್ತ, ಪಡ್ಕೊಡ್ಬೇಕು. ಅವ್ರಿಗೇನಾದ್ರೂ ಸ್ವಲ್ಪ ಆದ್ರೂ ಇಂತಹ ವಿಷಯದಲ್ಲಿ ನಾನು ತಪ್ಪು ಮಾಡಿದ್ದೇನೆ ಅನ್ನುವಂತ ಭಾವನೆ, ಅವರ ಮನಸ್ಸಿನ ಭಾವನೆಗಳು ಒಳಗಡೆ ದೇವ್ರ ದೇವ್ರು ಇರ್ತಲ್ಲ, ಎಸ್ ನಾ ಮಾಡಿದೀನಿ ತಪ್ಪು ಅಂದ್ರೆ ಅವ್ರು ಈಗಿಂದ ಈಗಲೇ ರಾಜೀನಾಮೆ ಬಿಸಾಕ್ ಹೋಗ್ತಾ ಇರ್ಬೇಕು.
ಹ್ಮ್ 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 ಓಕೆ.
ಸಮರ್ಥನೆ ಮಾಡ್ಕೊಂಡ್ರೆ ಇವರು ಜನಸೇವೆಗೆ ಅಲ್ಲ, ಇವರು ಅದಕ್ಕೆ ಸೂಕ್ತವಾದ ವ್ಯಕ್ತಿಗಳಲ್ಲ ಅಂತಕ್ಕಂಥದ್ದನ್ನ ಜನ ಅವರಿಗೆ ಪಾಠವನ್ನ ಕಲಿಸ್ಬೇಕಾಗ್ತದೆ.
ಹ್ಮ್ ಹ್ಮ್
ಮುಂದಿನ ದಿನಗಳಲ್ಲ, ಮುಂದಿನ ದಿನಗಳಲ್ಲಿ ಕಲಿಸ್ಲೇಬೇಕಾಗ್ತದೆ.
ಹ್ಮ್
ಇವತ್ತು ಸರ್ಕಾರ ಕಲಿಸ್ಬೇಕು, ಜನ ಡಿಮ್ಯಾಂಡ್ ಮಾಡ್ಬೇಕು.
ಹ್ಮ್
ನಾವು ರಾಜಕೀಯ ವ್ಯಕ್ತಿಗಳು ಡಿಮ್ಯಾಂಡ್ ಮಾಡೋದಲ್ಲ, ಪಬ್ಲಿಕ್ should act.
ಹ್ಮ್ ಈಗಾಗಲೇ ಮೇಡಮ್ ಎಲ್ಲ ಪ್ರತಿಭಟನೆ ಮಾಡ್ತಾ ಇದ್ದಾರೆ ರಾಜ್ಯಾದ್ಯಂತ, ಪರಣ್ಣ ಮುನವಳ್ಳಿ ಶಾಸಕರು.
Political ಪ್ರತಿಭಟನೆ ಪೊಲಿಟಿಕಲ್ ಪ್ರತಿಭಟನೆಗಿಂತಲೂ ಪೌರ ಪ್ರತಿಭಟನೆಗಳಾಗ್ಬೇಕು.
ಹ್ಮ್ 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 ಹ್ಮ್
ಇದನ್ನೆಲ್ಲ ನೋಡಿ ಕಣ್ಮುಚ್ಕೊಂಡ್ ಕುಳಿತ್ರೆ ಮುಂದಿನ ಮಕ್ಕಳ ದೈಹಿಕ ಮಾನಸಿಕ ಭವಿಷ್ಯ, ಯಾಕಂದ್ರೆ ದೇಶದ ಪ್ರಜೆಗಳು, ಮುಂದಿನ ಪ್ರಜೆಗಳು ಇವರೆಲ್ಲಾನು.
ಹ್ಮ್ ಓಕೆ.
ಪ್ರಜೆಗಳು ಅಂದ್ರೆ ಇವತ್ತಿನ ಪ್ರಜೆಗಳೇನೆ ಮುಂದೆ ಈ ಭವಿಷ್ಯ ದೇಶದ ಭವಿಷ್ಯವನ್ನ ಬರೆಯುವಂತಹ ಪ್ರಜೆಗಳಾಗ್ತಾರೆ,
ಹ್ಮ್ ಹೌದು ಹೌದು ಭವಿಷ್ಯದ ನಾಯಕರು ಅವರು. ಓಕೆ.
ಭವಿಷ್ಯದ ನಾಯಕರಾಗ್ತಾರೆ ಸಾಮಾಜಿಕವಾಗಿ, ರಾಜಕೀಯವಾಗಿ, ಶೈಕ್ಷಣಿಕವಾಗಿ.
ಓಕೆ ಓಕೆ ಓಕೆ.
ಅವರನ್ನು ನಾವು ಪುಷ್ಟಿಯಾಗಿ ಬೆಳೆಸಲ್ಲ ಅಂತ ಹೇಳಿದ್ರೆ ಇದೆಂತ ನಾಲಾಯಕ್ ಕೆಲಸ ಇದು.
ಹ್ಮ್ ಹ್ಮ್ ನಿಜ.
ಮತ್ತು ನನ್ನ ಕಾಲದಲ್ಲಿ, ನಮ್ಮ ಸಿದ್ದರಾಮಯ್ಯವರ ಕಾಲದಲ್ಲಿ ಇಂತಹ ಅನೇಕ ಕಾರ್ಯಕ್ರಮಗಳನ್ನು ಕೊಡುವುದರ ಮೂಲಕ ಅಪೌಷ್ಟಿಕತೆಯ ಒಂದು ಪ್ರಮಾಣವನ್ನ ನಾವು ಇಳಿಸಿದ್ವಿ.
ಎಸ್ ಹ್ಮ್ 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 ಹ್ಮ್
ಪೂರ್ಣ ಪ್ರಮಾಣದಲ್ಲಿ ಇಳಿಸಲಿಕ್ಕೆ ನಮ್ಮಿಂದ ಸಾಧ್ಯವಾಗದೆ ಹೋದ್ರು ಕೂಡ ಕಂಪೇರ್ ಮಾಡಿ ಟೂ ತೌಸಂಡ್ ಥರ್ಟೀನ್ ಅಲ್ಲಿ ಸ್ಟಾರ್ಟಿಂಗ್ ಅಲ್ಲಿ ಎಷ್ಟು ಅಪೌಷ್ಟಿಕತೆ ಇತ್ತು, ಆ ನಂತರದ ಎರಡ್ ಸಾವಿರದ ಹದಿನೆಂಟಕ್ಕೆ ಎಷ್ಟು ಅಪೌಷ್ಟಿಕತೆಯಿಂದ ಹೊರಗೆ ಬಂದಿದ್ವು ಮಕ್ಕಳು ಪರ್ಸೆಂಟೇಜು, ಈ ಎರಡ್ ಸಾವಿರದ ಹದಿನೆಂಟರಿಂದ ಇಲ್ಲಿಯವರೆಗೂ ಕೂಡ ಎಷ್ಟು ಏರಿಕೆ ಆಗಿದೆ, ಇದನ್ನ ದಯವಿಟ್ಟು ಮಾಧ್ಯಮಗಳು ಅವಲೋಕಿಸಬೇಕು.
ಹ್ಮ್ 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 ಓಕೆ ಓಕೆ.
ಅಂದಾಗ ಇವರು ಬಂದಿರತಕ್ಕಂಥದ್ದು ಜನಸೇವೆಗೆ ಅಲ್ಲ ಅಂತಕ್ಕಂಥ ಸ್ಪಷ್ಟವಾಗಿ ಅದ್ರಲ್ಲಿ ನಿಮಗೆ ಗೊತ್ತಾಗ್ಬಿಡುತ್ತೆ.
ಹ್ಮ್ ಹ್ಮ್ ಈಗ ಹ್ಮ್ ಹೇಳಿ ಹೇಳಿ ಮೇಡಮ್, ಹೇಳಿ.
ಆದ್ರಿಂದ ಆದ್ರಿಂದ ಇದು ಮಕ್ಕಳನ್ನ ಆಹಾರದಿಂದ ವಂಚಿತರನ್ನಾಗಿ ಮಾಡಿ ಅವರ ಒಂದು ದೈಹಿಕ ಮಾನಸಿಕ ಶಕ್ತಿಯನ್ನ ಕುಗ್ಗಿಸುವ ರೀತಿಯಲ್ಲಿ ಅವ್ರು ನಡ್ಕೊಂಡ್ರು ಅಂದ್ರೆ ಅಷ್ಟು ಅಪೌಷ್ಟಿಕ ಮಕ್ಕಳು ಇದಾವೆ, ಅವರೆಲ್ಲರೂ ಕೂಡ ಇಂತಹ ಅಪೌಷ್ಟಿಕ ಪೌಷ್ಟಿಕ ಆಹಾರದಿಂದ ವಂಚಿತರಾಗಿ ಪ್ರಾಣವನ್ನ ಕಳ್ಕೊಳ್ಳೋ ಮಟ್ಟಕ್ಕೆ, ಅಂದ್ರೆ ಅವರ ಅವರ ಲೈಫ್ ಡೆತ್ಗೆ ಕಾರಣ ಆಗತ್ತೆ, ಸಾವಿಗೆ ಕಾರಣ ಆಗತ್ತೆ.
ಹ್ಮ್ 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 ಓಕೆ ಓಕೆ
ಈ ಸಾವಿಗೆ ಕಾರಣವಾಗುವಂತಹ ಕ್ರಿಯೆ ಮಾಡೋರ್ನ ನಾವ್ ಏನಂತ ಅನ್ಬೇಕು? ಕೊಲೆಗಡುಕರು ಅನ್ಬೇಕೇ?
ಹೌದು ಹೌದು. ಓಕೆ.
ತನ ಅನ್ಬೇಕೆ?
Okay.
So we condemn it, we condemn it.
hmm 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 okay madam, ಈಗ ನೋಡಿ ಆಗ್ಬೇಕು.
ಒಂದು ದೊಡ್ಡ ತನಿಖೆನೂ ಆಗ್ಬೇಕಾಗ್ತದೆ, ದೊಡ್ಡ ತನಿಖೆನೂ ಆಗ್ಬೇಕಾಗ್ತದೆ ಇದಕ್ಕೆ.
ಎಸ್ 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 ತನಿಖೆ ಆಗ್ಬೇಕು. ಈಗ ಅವರು ರಾಜೀನಾಮೆ ಕೊಡ್ಲಿಲ್ಲ ಅಂದ್ರೆ ಮುಖ್ಯಮಂತ್ರಿ ವಜಾ ಮಾಡ್ಬೋದಲ್ಲ
ಎಸ್, ಖಂಡಿತವಾಗ್ಲೂ ಈ ಮುಖ್ಯಮಂತ್ರಿಗಳಿಗೆ ನಿಜವಾಗ್ಲೂ ಕೂಡ ಒಂದು ಬದ್ಧತೆ ಇದ್ರೆ, ಮಾನವೀಯತೆ ಇದ್ರೆ, ಕಳಕಳಿ ಇದ್ರೆ, ಮಕ್ಕಳು ಮತ್ತು ಬಾಣಂತಿಯರು ಮತ್ತು ಗರ್ಭಿಣಿಯರ ಬಗ್ಗೆ ಜವಾಬ್ದಾರಿಯುತವಾದಂತಹ ಒಂದು ಅನ್ ಅನಿಸಿಕೆ ಅಭಿಪ್ರಾಯಗಳು ಅವರಲ್ಲಿದ್ರೆ
ಇದ್ರೆ ಹ್ಮ್ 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 ಹ್ಮ್
ಅವ್ರು ಈಗಿದ್ದಾಗಲೇ ವಜಾ ಮಾಡ್ಲಿ. Let him recommend to the ರಾಜ್ಯ ರಾಜ್ಯಪಾಲ.
hmm hmm ರಾಜ್ಯಪಾಲ. Okay okay okay. ಈಗ madam Madam hmm madam ಈಗ ಮತ್ತೆ ಮಹತ್ವದ ಒಂದು ವಿಷಯ ಅಂದ್ರೆ, ಈ ಯಾಕೆ ಈ ಬಿಜೆಪಿ ಸರ್ಕಾರ ಬಂದಾಗಿಂದ ಒಂದೊಂದು ಮಂತ್ರಿಗಳು ಎಡವಟ್ಟು ಮಾಡ್ತಾ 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 ಎಲ್ಲ ವಿವಾದಾಸ್ಪದವಾಗಿ ಆಗ್ತಾ ಇದ್ದಾರೆ.
Is having powers.
ಇದ್ರ ಬಗ್ಗೆ ಏನ್ ಪ್ರತಿಕ್ರಿಯೆ? ಎಷ್ಟೋ ಸರ್ಕಾರಗಳು ಐದೈದು ವರ್ಷ ನಡೀತು. ಈಗ ಮಹಿಳಾ ಮಕ್ಕಳ ಕಲ್ಯಾಣ ಇಲಾಖೆಯಲ್ಲಿ ನೀವು ಮಾಡಿದಿರ, ಒಂದು ಗಣನೀಯ ಸಾಧನೆ ಮಾಡಿದಿರ, ಜನರಿಗೆಲ್ಲ ಗೊತ್ತಿದೆ. ಈಗ ಈ ಮೊಟ್ಟ ಮೊದಲನೇ ಮಹಿಳೆ karnataka ದಿಂದ ಇವರಾಗಿದ್ದು ಆ ಬಿಜೆಪಿ ಸರ್ಕಾರದಲ್ಲಿ ಇಷ್ಟೊಂದು ಒಂದು ನಾಲ್ಕು ರೂಪಾಯಿ ತತ್ತಿಗೋಸ್ಕರ ವಿವಾದವ ಹೇಳಿ.
ಅಲ್ಲ, ಮೊದಲು ಶೋಭಾ ಕರಂದ್ಲೆ ಶೋಭಾ ಕರಂದ್ಲಾಜೆ ಅವರು ಅಲ್ಲ, ಮೊದಲು ಮಂತ್ರಿ ಶೋಭಾ ಕರಂದ್ಲಾಜೆ ಅವರು ಒಬ್ರು ಆಗಿದ್ದಾರೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಇವರಾಗಿದ್ದಾರೆ.
ಇಲ್ಲ, ಈ ಈ ಇಲಾಖೆ ಇವರು ಬೆಳಗಾಂ ಜಿಲ್ಲೆಯಿಂದ ಪ್ರಥಮ ಮಹಿಳೆ ಮಂತ್ರಿಯಾಗಿದ್ದು.
ಹೌದು,
ಹ್ಮ್ ಇದು ಯಾಕೆ ಇಷ್ಟೊಂದು ನಾಲ್ಕು ರೂಪಾಯಿ ತತ್ತಿಗೋಸ್ಕರ ವಿವಾದಾಸ್ಪದ ಆಗುದು? ಹಣ ಮಾಡುವ ದುರಾಸೆನಾ? ಏನ್ ಮೇಡಮ್ ಇದು?
ಖಂಡಿತ ವ್ಯಾಪಾರಿಗಳಿವರು.
ಹಾ, ವ್ಯಾಪಾರಿಗಳು.
ಅಮಿತ್ ಶಾ ಅವರು ಒಂದು ಮಾತು ಹೇಳಿದ್ರು ಗೊತ್ತಾ, ಇದು ನಾವು ರಾಜಕೀಯ ಮಾಡಕ್ ಬಂದಿದ್ದೀವಿ, ನಾವು ವ್ಯಾಪಾರ ಮಾಡಕ್ ಬಂದಿದ್ದೀವಿ, yes it's not for service ಅಂತ ಅವರೇ ಹೇಳಿರ್ಬೇಕಾದ್ರೆ
ಹ್ಮ್ ವ್ಯಾಪಾರ ಮಾಡೋದು. Correct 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 correct.
ಆ
ಹ್ಮ್
ಏನಂತಾರ, ಯಥಾ ರಾಜ ತಥಾ ಪ್ರಜಾ.
ಕಥಾ ಪ್ರಜಾ. ಈ ಮಹಿಳೆಯರಿಗೊಂದು karnataka ರಾಜ್ಯದಲ್ಲಿ ಇದೊಂದು ಅಗೌರವ ಪ್ರಶ್ನೆ ಅಲ್ವಾ ಮೇಡಮ್? ಒಂದು ಮಹಿಳೆಯಾಗಿ ತಾನು ಬಾಣಂತಿ.
ಮಹಿಳೆಯರಿಗೆ ಅನ್ಯಾಯ, ಮಹಿಳೆಯರಿಗೆ ಮೋಸ ಮಾಡಿದ್ದಾರೆ, ಮಹಿಳೆಯರಿಗೆ ಅನ್ಯಾಯ ಮಾಡ್ತಾ ಇದ್ದಾರೆ, ಮಹಿಳೆಯರಿಗೆ ದ್ರೋಹ ಬ ಬಗೀತಾ ಇದ್ದಾರೆ, ಮಕ್ಕಳನ್ನ ಸಾವಿನ ಕಡೆ ತಗೊಂಡು ಹೋಗ್ತಾ ಇದ್ದಾರೆ.
ಹ್ಮ್ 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 yes
ಈಗ ಮೊದಲೇ ಸೋನಿಯಾ ಗಾಂಧಿ ಒಂದ್ಸಲ ಹೇಳಿದ್ರು ಬಿಗಿನಿಂಗ್ ಅಲ್ಲಿ, ಇವರೆಲ್ಲ ಸಾವಿನ ಸರ್ದಾರರು ಅಂತ. ಇದು ಇವತ್ತು ನಿಜ ಅನಿಸ್ತಾ ಇದೆ ನಮ್ಗೆ.
yes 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 ನಿಜ ಮೇಡಮ್, ನಿಜ. ಹ್ಮ್
ಹಾ, ಅವರು ಭವಿಷ್ಯದಲ್ಲೇ ಹೇಳ್ಬಿಟ್ರು ಇವರು ಮುಂದೆ ಹೀಗೆ ಮಾಡ್ತಾರೆ ಇದ್ದಾರೆ, ಅದೇ ಇದು ಸತ್ಯ ಆಗ್ತಾ ಇದೆ ಈಗ.
ಹ್ಮ್ ಈಗ ನಿಮ್ಮ ಕಾಂಗ್ರೆಸ್ ನಿಲುವೇನು ಮೇಡಮ್ ಇದ್ರಗೋಸ್ಕರ ರಾಜ್ಯಾದ್ಯಂತ ಏನಾದರೂ ಪ್ರತಿಭಟನೆ?
ನಾವೀಗಾಗ್ಲೇ ಮಾತಾಡಿದ್ದೇವೆ ನಮ್ಮ ಮಹಿಳಾ ಅಧ್ಯಕ್ಷರಿಗೆ.
ಹಾ ಮೇಡಮ್. ಹಾ ಮೇಡಮ್.
ಅದನ್ನ ಇವತ್ತು ಮತ್ತೆ ಏನ್ ಮಾಡ ರಾತ್ರಿ ಮಾತಾಡಿದೆ, ಈಗ ಏನ್ ಮಾಡ್ತಾ ಇದ್ದಾರೆ ಅನ್ನೋದು ನಾನು ಸ್ವಲ್ಪ ಫಾಲೋ ಅಪ್ ಮಾಡ್ಬೇಕಾಗತ್ತೆ. ಈಗ ಸದ್ಯಕ್ಕೆ ನಾನು ಜಸ್ಟ್ ಮನೆಯಲ್ಲಿದ್ದೇನೆ, ಈಗ ಫೋನ್ಗಳು ಮಾಡ್ಬೇಕಾಗತ್ತೆ.
ಓಕೆ. ಹ್ಮ್ ಹಾ ಮೇಡಮ್. ಓಕೆ ಮೇಡಮ್, ಓಕೆ. ನಮ್ಮ ಜೊತೆ ಮಾತಾಡಿದ್ದಕ್ಕಾಗಿ thanks madam. ನಿಮ್ಮ ಪ್ರತಿಕ್ರಿಯೆ.
ನೋಡಿ, ಇದು ನಾನು ನಿನ್ನೆ ನೀವು ಹೇಳಿದ ಮೇಲೆ ನಾನು ಚೆಕ್ ಮಾಡಿದೆ.
ಹಾ ಮೇಡಮ್.
ನಮ್ಮ ಮನೆಯಲ್ಲಂತ್ರೂ ಅದು ನ್ಯೂಸ್ ಚಾನೆಲ್ ಇರಲಿಲ್ಲ, ಬಟ್ ಅಂದ್ರೂ ಕೂಡ ಕೆಲವರೆಲ್ಲ ಎಲ್ಲ ಕೇಳಿ ತಿಳ್ಕೊಂಡೆ.
ಹಾಂ ಮೇಡಮ್.
ಆ ರೀತಿಯಾಗಿದ್ರೆ ಅದು ನಿಜವಾಗ್ಲೂ ಅದು ತಪ್ಪು.
ಹಾಂ ಮೇಡಮ್.
ಏನು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವರು ಮಾಡಿದ್ದಾರೆ ಅಂತಂದ್ರೆ ಅದು ನಿಜವಾಗ್ಲೂ ತಪ್ಪು. ಅದು
ಎಸ್ ಎಸ್ ಮೇಡಮ್.
ಅದು ತನಿಖೆಯಿಂದ ಅದು ಇದಾಗಲೇಬೇಕು. ಅದು ನಾನು ಕೂಡ ಕಡಾಖಂಡಿತವಾಗಿ ಹೇಳಲಿಕ್ಕೆ ಬಯಸ್ತೇನೆ.
ಹಾಂ ಮೇಡಮ್. ಹಾಂ ಮೇಡಮ್.
ಆದ್ರೆ ನನಗೆ ಒಂದು ಆಶ್ಚರ್ಯ ಆಗ್ತಾ ಇದೆ, ಶಶಿಕಲಾ ಜೊಲ್ಲೆಯವರು ಇಂಥವ್ರು ಅಲ್ಲ ಅಂತ.
ಹಾಂ ಮೇಡಮ್. ಹ್ಞೂ
ಯಾಕಂದ್ರೆ ಅವರನ್ನ ನಾನು ಬಹಳ ದಿನದಿಂದ ನಾನು ನೋಡಿದ್ದೀನಿ, ವೈಯಕ್ತಿಕವಾಗಿನೂ ಅವರ ಆಚಾರ ವಿಚಾರಗಳನ್ನ ತಿಳ್ಕೊಂಡಿದ್ದೀನಿ.
ಹ್ಞೂ
ಆ ಭಗವಂತನ ಎಲ್ಲಾ ಕೃಪಾ ಆಶೀರ್ವಾದ ಅವ್ರ ಮೇಲೆ ಇದೆ.
ಎಸ್ ಎಸ್ ಎಸ್
ಯಾವುದೇ ದುಡ್ಡಿಗಾಗ್ಲಿ ಯಾವುದೇ ಇದಕ್ಕಾಗ್ಲಿ ಹೋಗುವಂತ ಮನೆತನದವರೇ ಅಲ್ಲ.
ಅಲ್ಲ, ಒಳ್ಳೆ ಸ್ವಾಭಿಮಾನ ಕುಟುಂಬ ಮೇಡಮ್ ಅದು.
ಯಾಕಂದ್ರೆ ಹಾ ನಾನು ಎಲ್ಲಾ ರೀತಿ ನೋಡಿದ್ದೀನಿ.
ಎಸ್ ಹಾಂ ಮೇಡಮ್.
ಸಾವಿರಾರು ಕೋಟಿ ಆಸ್ತಿ ಇದೆ, bank ವ್ಯವಹಾರ ಇದೆ, ಉದ್ಯೋಗ ಇದೆ, ಸಾವಿರಾರು ಕುಟುಂಬಗಳಿಗೆ ಆಸರೆ ಆಗಿದ್ದಾರೆ.
Yes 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 madam. ಹಾಂ ಮೇಡಮ್.
ಮೊನ್ನೆ Corona ಟೈಮಲ್ಲಿ ತುಂಬಾ ಒಳ್ಳೆ ಕೆಲಸ ಮಾಡಿದ್ದಾರೆ.
Yes madam. ಓಕೆ.
ಅಂಥವ್ರು ಇದನ್ನ ಮಾಡಿದ್ದಾರೆ ಅಂತ ಹೇಳಿದ್ರೆ ನಿಜವಾಗ್ಲೂ ನನಗೆ ನಂಬೋಕೆ ಸಾಧ್ಯ ಇಲ್ಲ.
ಹಾಂ ಮೇಡಮ್. ಹಾಂ ಮೇಡಮ್.
ಆದ್ರೆ ಹಂಗ ನಿಜವಾಗ್ಲೂ ಹಂಗಾಗಿದ್ರೆ ಅದು ನಾಚಿಕೆಗೇಡಿಯ ಸಂಗತಿ ಅಂತ ಹೇಳಿಕ್ಬೇಕು.
ಹಾಂ ಮೇಡಮ್, ರಾಜೀನಾಮೆ ಕೊಡ್ಬೇಕಾ ಮೇಡಮ್ ಅವ್ರೀಗ?
ಅದು ಅವರ ಪಕ್ಷ ಅದನ್ನ ನಿರ್ಧಾರ ಆದಷ್ಟು ಬೇಗ ತಗೊಳ್ಳಿ ಅಂತ ನಾನು ಹೇಳ್ತೀನಿ.
ಹಾಂ. ಈಗ ಮಹಿಳಾ ಕಾಂಗ್ರೆಸ್ ಇಂದ ಏನ್ ನಿಲುವು ಮೇಡಮ್? ಈಗ umashree ಹೇಳಿದ್ರು ಎಲ್ಲರೂ ಮೀಟಿಂಗ್ ಮಾಡ್ತಾ ಇದ್ದೀವಿ, ಈಗ ಎಲ್ಲರೂ ಪ್ರತಿಭಟನೆ ಮಾಡ್ತೀವಿ ಅಂತ ಹೇಳಿದ್ರು umashree ಅವರು.
ಖಂಡಿತವಾಗ್ಲೂ umashree ಅವರು ನಮ್ಮ ನಾಯಕಿ, ಅವರು ಯಾವ ರೀತಿ ಹೇಳ್ತಾರೆ ಆ ರೀತಿ ನಾವು.
ಹಾಂ ಮೇಡಮ್. ಹಾಂ ಮೇಡಮ್.